ಎಷ್ಟು?
30 40.
ಹಾ?
30 40.
ಏನ?
30 ರೂಪಾಯಿ, 40 ರೂಪಾಯಿ.
ಏನ?
30 40.
300.
30 ರೂಪಾಯಿ.
ಹಾ?
30 40.
ಓಹೋ, 3000.
40.
400 ರೂಪಾಯಿ.
ಇಲ್ಲಿ ನೋಡಿ ಸರ್.
ಹಾ, ಕಾಣಿಸ್ತಾ ಇಲ್ಲ ನನ್ ಕಡಿಮೆ ಮಂದಿ. ಎಷ್ಟು?
40, ಆ ಕಡೆ 30.
ಹೆಚ್ಚು ಓ ಎಷ್ಟು?
40 ರೂಪಾಯಿ.
ಓಹೋ, 400 ರೂಪಾಯಿ ಒಂದು. ಅಲ್ಲ, ಎಲ್ಲ ಅಲ್ಲ.
ಒಂದೇ.
ಎಷ್ಟು?
40 ರೂಪಾಯಿ.
ಆ?
40.
ಯಾವುದು?
ಇದು ಅದು 30.
ಹಾ?
30 40.
ಎಷ್ಟು?
ಎರಡು
ಅಣ್ಣ, ಎರಡಲ್ಲ ಒಂದು.
ಒಂದೇ 40 ರೂಪಾಯಿ.
ಹಾ?
ಸರ್ 40.
ಹಾ, 400 ರೂಪಾಯಿ. 400, 400. ಅಯ್ಯೋ, ರೇಟ್ ಜಾಸ್ತಿ ಐತಲ್ಲಣ್ಣ.
ನಾನು
ಒಂದಕ್ಕೇನಕ್ಕೆ ಅಷ್ಟು? ಓಹೋ, ಇದೇನು ಸ್ಪೆಷಲ್ ಏನಾದ್ರು?
40 ರೂಪಾಯಿ ಅಂದ್ರೆ ಸ್ಪೆಷಲ್.
ಯಾವ್ದು 400?
400ಲ್ಲ, 40 ಅಂದ್ರೆ.
ಆ?
40 ಅಂದ್ರೆ
ಎಷ್ಟು?
ಓಪ.
ಅಲ್ಲ, Camera ತಮಾಷೆ ಮಾಡಿ.
No, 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 no.
ಮತ್ತೆ ನಾನು ಏನ್ ಹೇಳ, 400 400 ಅಂದ್ರೆ
ಒಂದು ಹಾಯ್ ಮಾಡಿ ಅಣ್ಣ, ತಮಾಷೆ ಮಾಡಿದ್. ಎಷ್ಟು? ಎಷ್ಟು?
ಪೇಪರ್ ಗಂಜಿ ನೀರು 55.
ಎಷ್ಟು?
ಪೇಪರ್ ಗಂಜಿ ನೀರು 55.
ಆ?
55.
ಆ?
55.
ಅಯ್ಯೋ, 4000 ರೂಪಾಯಿ ಆಗೋಯ್ತಾ ಒಂದು? ಎಷ್ಟು?
ಕೇಳಿಸಲ್ಲ ಕಿವಿ.
ಆ?
ಏನು ಹಿಂಗೆ ಮಾತಾಡ್ತಾರೆ ನೀನು?
ಅಣ್ಣ ಎಷ್ಟು?
55 ಅಂತ ಹೇಳ್ತಲ್ವಾ?
ಆ? ಅಣ್ಣ
55 ರೂಪಾಯಿ.
500. ಯಾಕೆ ಅಷ್ಟು ರೇಟ್ ಮಾಡ್ಬಿಟ್ಟಿದ್ರ?
ಇವಾಗ ಹಂಗೆ ಕೇಳಿ ಕೇಳ್ತಾನೆ, ಹೇಳ್ತಾನೆ.
ಯಾರಿಗೆ?
ಏನು
ಎಷ್ಟು?
55 ಸರ್, 55.
ಓ, 500 ರೂಪಾಯಿ. 550.
ನಿನ್ ಕೈ ಮುಗಿದ್ರೆ ಹೋಗಪ್ಪ ನೀನು ಕೆಲಸ.
ಅಣ್ಣ ಯಾಕೆ ಕುಡಿಬಾರ್ದ? ಕುಡಿಬಾರ್ದ ಹೇಳಿ, ಕುಡಿಬಾರ್ದ?
ಕುಡಿ ಮತ್ತೆ
ಕಸ್ಟಮರ್ ಅಲ್ವಾ ನಾವು, ಕುಡಿಬಾರ್ದ?
ಕುಡೀರಿ ಮತ್ತೆ, ಕುಡಿ ಮತ್ತೆ.
ಎಷ್ಟು?
ಹೇಳ್ತಾ ಇಲ್ಲ ನಾನು ಎಷ್ಟದೆ?
ಆ?
55 ಅಂತ ಹೇಳ್ತಾ ಇಲ್ವಾ?
ಎಷ್ಟು?
ನೀನು ಏನೋ ತಲೆ ಕೆಟ್ಕೊಂಡಿದ್ರೆ ಹೇಳಪ್ಪ ನೀನೆ.
ಎಷ್ಟಂತೆ?
55.
ಓ, 540.
ಆಯ್ತು ಹೋಗ, ಅಷ್ಟೇ ಆಯ್ತು.
ಎಷ್ಟು ಅಣ್ಣ? ಹೌ, ತಗೋಬೇಕಾ ಬೇಡವಾ ಅಣ್ಣ?
ನಾನು ಹೇಳ್ತೇನೆ, ಎಷ್ಟು ಹೇಳ್ಬೇಕು ನಾನು?
ಸ್ವಲ್ಪ ಕಡಿಮೆ ಕೇಳುತ್ತೆ.
ಆಯ್ತು ಕೇಳಿ.
ಎಷ್ಟು?
55.
ಆ?
55.
40?
40ಲ್ಲ.
40?
ಬರಲ್ಲ ಸ್ವಾಮಿ, ಬರಲ್ಲ. 40 ಬರಲ್ಲ.
ಆ ಎಷ್ಟು ಮತ್ತೆ?
55.
ಓ, 500, 505.
ಆಯ್ತು ಹೋಗಿ.
ಏನ್ ತೆಂಗಿನಕಾಯಿ ಕೊಡಕ್ ಏನಕ್ಕೆ ಹಿಂಗ್ ಮಾಡ್ತಾವ್ರ ಇವ್ರು? ಜಾಸ್ತಿ ಆಯ್ತು ರೇಟು. 500 ರೂಪಾಯಿ ಅಂದ್ರೆ, 500 ರೂಪಾಯಿ ಅಂದ್ರೆ ಎಲ್ಲಿಂದ ತಗೊಂಬರೋದು ನಾವು ಕಾಸು? ಹಾ ಮುನಿಯಪ್ಪಣ, ನಾ ಮುನಿಯಪ್ಪಣ, ಎಲ್ಲಿಂದ ತರೋದು ದುಡ್ಡು?
ತಿಂತಿ.
ಹೋ ಎಷ್ಟು?
ಹಾ ಸ್ವಾಮಿ, ಕೊಟ್ಟರೆ ಹೋದ್ರೆ 55 ರೂಪಾಯಿ. 55, 55, 55, 55, 55.
ಆ ಆ ಆ
ಎಲ್ಲ ಕಿವಿ ಕೇಳಿಸಲ್ಲ, ನನಗೂ ಕೇಳಿಸಲ್ಲ, ಕಿವಿ ನನಗೂ ಕೇಳಿಸಲ್ಲ, ಬರಲ್ಲ. 55.
50 50 100.
55.
ಓಹೋ, ಹೌದಾ? 50 50 50 150.
ಪರವಾಗಿಲ್ಲ, ಸ್ವಾಮಿ ಮಾತಾಡೋಣ ಕೈ ಮುಗ್ದು.
ಹಾ, ಒಂದ್ ರೇಟ್ ಹೇಳಿ ಅಣ್ಣ. ಹಾ, ಎಷ್ಟು?
ಬರಲ್ಲ, ಹೋಗಿ ಕೊಡಲ್ಲ, ಕೊಡಲ್ಲ, ಕೇಳಿಸಲ್ಲ. ಏನಾರ ಹತ್ಕೊಳ್ಳಿ.
ಸರಿ ಬನ್ನಿ, ಒಂದು ತಮಾಷೆ ಮಾಡಿದ್ ನಾವು ಕ್ಯಾಮ್ರಾದಲ್ಲಿ. ನಮ್ ಚಾನಲ್ ಇದೆ, ಯೂಟ್ಯೂಬ್ ಚಾನಲ್.
ಸರಿ ಬಿಡು, ನಂಗೆ ಕಿವಿ ಕೇಳಿಸಲ್ಲ ಅಂತ ನೀ ಬಂದು ಅರ್ಥ ಯಾರೋ ಹೇಳ್ಕೊಟ್ರ ನಂಗೆ ಗೊತ್ತು.
ನಾನ್ ತಮಾಷೆ.
ನಂಗೆ ಹೇಳ್ಕೊಟ್ಟಿರೋ ನಂಗೆ ಚೆನ್ನಾಗಿ ಗೊತ್ತಿಲ್ಲ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಅಲ್ಲಿ ಒಬ್ರು ತೆಂಗಿನಕಾಯಿ ಮಾರ್ಕೊಂಡಿದ್ರಾ?
ಅಲ್ಲ ಲಂಬು ಬೇಕಾದ್ರೆ. ಹ್ಞೂ
ಅವ್ರಿಗೂನು ಹಂಗೆ ಮಾಡಿ ಫಸ್ಟ್ ನಿಮ್ಮ ಹತ್ರ ಬಂದಿದ್ದು.
ಸರಿ ಆಯ್ತು ಬಿಡಪ್ಪ.
ಇದು ಹೆಂಗದ ಯಾರೇ ಹೇಳ್ಕೊಟ್ಟಿಲ್ಲ, ನಮ್ ಕಾನ್ಸೆಪ್ಟೇ ಹಂಗೆ. ಏನ್ ಹೇಳಿ?
ಸರಿ ಗೊತ್ತು ನಮ್ಗೆ. ಯಾರು ಇಲ್ಲಿ ಇರೋರೆ ಕಿವಿ ಕೇಳಿಸಲ್ಲ ಅಂತ ಹೇಳ್ಕೊಟ್ರ ನನಗೆ ಚೆನ್ನಾಗಿ ಗೊತ್ತು. ಇಲ್ಲ ಅತ್ತೆ
ಅಲ್ಲ ಅಲ್ಲ ಅಲ್ಲ, ಆ ದೇವ್ರ ಮೇಲೆ ಆಣೆ ಕೇಳ್ತಾ ಇದ್ದೀನಿ.
ಮಾಡ್ಕೊಂಡರು ಹ್ಞೂ ಮತ್ತೆ ನನಗೆ ಎಷ್ಟೋ ಜನ ನೋಡಿ ಹೇಳ್ಬಿಟ್ಟು ಆ ಲಂಬ ಲಂಬವನ ಲಂಬು ನನ್ನ ಮಗ ಆ ಮಗ ಕೇಳ್ಸಲ್ಲ ಹೋಗಿ ಹೇಳ್ಬಿಟ್ಟು.
ನೇ ಇಲ್ಲ, ಏ ಇಲ್ಲ ಅಣ್ಣ, ನಿಜ ಇಲ್ಲ.
ಆಯ್ತು ಹೋಗಿ ಗೊತ್ತಿಲ್ಲ.
ನೀವ್ ಹೇಳ್ಕೊಟ್ರಂತೆ. ಏ ಇಲ್ಲ ಅಣ್ಣ, ನಿಜ. ಏ ಇಲ್ಲ ಅಣ್ಣ, ನಿಜ. ಅಣ್ಣ ಒಂದ್
ನಂಗೇನು ಗೊತ್ತಿಲ್ಲ ಅಂತ ನಮಗನೇ ಕರೆದು
ಅವ್ರು ಹೇಳ್ಕೊಟ್ಟಿಲ್ಲ ನಾವು.
ಎಲ್ಲ ಐಡಿಯಾ ಎಲ್ಲ ಚೆನ್ನಾಗಿ ಗೊತ್ತಾಗ್ತದೆ. ಯಾವ ಹೇಳ್ಕೊಟ್ರೆ ಎಷ್ಟೇ ಅಂತ
ಏ ಇಲ್ಲ ಅಣ್ಣ, ಇಲ್ಲ, ನಿಜ ಇಲ್ಲ, ಅವ್ರು ಯಾರು ಹೇಳ್ಕೊಟ್ಟಿಲ್ಲ ಅಣ್ಣ. ಏನ
ನಂಗೆ ಗೊತ್ತಪ್ಪ ನಿನ್ ಸ್ವಾಮಿ, ನಂಗೆ ಗೊತ್ತು. ನೋಡಿದ್ರು ಅವ್ರು ಹೇಳ್ಬಿಟ್ರೆ ಬೈದೆ ಎಷ್ಟು ಎಷ್ಟು.
ಅಣ್ಣನ್ಗೆ ಹೇಳಕ್ ಆಗಲ್ಲ. ಎಷ್ಟು?
25, 25.
ಸರಿ ಬಿಡು.
ಒಂದು ಕಟ್ಟು 25.
ಹಾ ಹಾ,
ಒಂದು ಕಟ್ಟು 25.
ಅಯ್ಯೋ ಅಯ್ಯೋ, ಇಷ್ಟ ಆಗೋಯ್ತಾ ರೇಟು? 250 ರೂಪಾಯಿ ಇದು.
ಏನು? ಒಂದು ಕಟ್ಟು 25.
ಹಾ, 250.
25, 25.
ಹಾ, ಓಹೋ, 75 ರೂಪಾಯಿ.
ಓ 25.
ಯಾಕೆ ಯಾಕೆ ಇಷ್ಟು ರೇಟ್ ಮಾಡ್ಬಿಟ್ಟಿದೀರಾ?
ಓ 25.
ಎಷ್ಟಕ್ಕ? ಅಯ್ಯೋ ಅಯ್ಯೋ, 255 ರೂಪಾಯಿ.
ಸರಿಯಾಗಿ ನೋಡಿ ಎಷ್ಟಿದು?
ಆ
25.
57 ರೂಪಾಯಿ. ಯಾಕೆ ಇಷ್ಟೊಂದು ರೇಟ್ ಆಗ್ಬಿಟ್ಟಿದೆ ಕೊತ್ತಂಬರಿ ಸೊಪ್ಪು?
25 ಅಂದ್ರೆ 250.
ಆ ಏನ ಹೇಳಿದ್ರಣ್ಣ? ಎಷ್ಟಕ್ಕ?
25.
ಓ, 150.
ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ.
25 25.
ಆ ಓ, 255 ರೂಪಾಯಿ.
ಅವ್ರಿಗೇನ್ ಅರ್ಥನೇ ಆಗ್ತಾ ಇಲ್ಲ.
ಆ ಊರಾ? ಮಂಡ್ಯ ಮಂಡ್ಯ ಮಂಡ್ಯ.
ಇಲ್ಲಿ ನೋಡಿ ಇಲ್ಲಿ.
ಓ, 255.
ಆ ನಾನು ತೋರಿಸ್ತೇಣ, ಇಲ್ಲಿ ನೋಡು.
ಅವನ್ ತೋರ್ಸಾನೆ. ಮಂಡ್ಯ ಮಂಡ್ಯ ಮಳವಳ್ಳಿ. ಹಾ ಹಾ ಹಾ, 25 ರೂಪಾಯಿ, 25 ರೂಪಾಯಿ.
ಹಾ 25, 25.
75. ಆ ಓ, ಬೊಮ್ಮನಹಳ್ಳಿನಾ?
ಅಯ್ಯೋ
ಆ ಗಾರೆಪಳ್ಯ.
ಯಾರು ಮಾತಾಡಲ್ಲ, ಖತರ್ನಾಕ್ ಅದು.
ಆ
ಯಾವ್ದು ಮಾತಾಡಲ್ಲ, ಖತರ್ನಾಕ್ ಅದು.
ಆ
ಯಾವ್ದು ಮಾತಾಡಲ್ಲ.
ಅಕ್ಕ, ಇದು ಒಂದ್ ಕಟ್ಟೆ ಎಷ್ಟು?
20.
ಹಾ ಹಾ, 200 ರೂಪಾಯಿ.
ಇವ್ರ ಹತ್ರ ಯಾರು ಮಾತಾಡೋದು?
ಯಾಕೆ ಇಷ್ಟೊಂದು ರೇಟು?
ಏ ಅಣ್ಣ, ನೀನ್ ಏನ್ ನೀನು ನೋಡಿ ಇಷ್ಟು.
ಓಹೋ, ಇದಾ ಅರ್ಧೋಗಿದೆ ಇಲ್ಲಿ ನೋಡಿ.
ಏ ಅರ್ಧೋಗದಲ್ಲ ಇಷ್ಟು ಅದಕ್ಕೆ.
ಹಾ ಏನಕ್ಕ?
ಅಯ್ಯಪ್ಪ ಇಲ್ಲ ಹೋಗಪ್ಪ ಪುಣ್ಯ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು.
और अभी तो रुको, क्लाइमैक्स अभी बाकी है।
ಅಕ್ಕ, ನಮ್ ಯೂಟ್ಯೂಬ್ ಚಾನಲ್ ಇದು, ನಮ್ ಯೂಟ್ಯೂಬ್ ಚಾನಲ್. ನಾವೆಲ್ಲ ಒಂದ್ ಟೀಮು ನೋಡಿ, ನಾವೆಲ್ಲ ಒಂದ್.
ಯಾವ ಟೀಮರ್ ಆಗ್ಲಿ ಏನಾಗ್ಲಿ 21 250 ಅಂತೀಯ ಅಯ್ಯಪ್ಪ.
ಅಕ್ಕ ಒಂದ್ ಹಾಯ್ ಮಾಡಿ ಅಕ್ಕ. ಅದು ನಮ್ ಯೂಟ್ಯೂಬ್ ಚಾನಲ್ ಇದೆ, ಇಲ್ಲಿದೆ.
ಓ ಅದಕ್ಕೆ
ಅವ್ರು ಬೇಜಾರ್. ಅಣ್ಣ, ಮಂಡ್ಯ ಅಲ್ಲಿ ಎಲ್ಲಿ?
మలువలప్ప అని చెప్తానా నువ్వు?
ಓ ಅಣ್ಣ, మీరు ಯಾವ ಯಾವ ಮಳವಳ್ಳಿ ಎಲ್ಲಿ?
ಏಯ್ ಇರು, ನಿನ್ಗೇನದ
ಮಳವಳ್ಳಿಯಲ್ಲಿ ಎಲ್ಲಿ
ಮುಚ್ಕೊಂಡಿರು ನಿನ್ಗೇನು ಏಯ್ ಇರು.
ಅಣ್ಣ? ಮಳವಳ್ಳಿಯಲ್ಲಿ ಎಲ್ಲಿ ಅಣ್ಣ? ಏ
ಒಂದು ನಿಮಿಷ ಇರು.
ಅಣ್ಣ ಮಳವಳ್ಳಿ.
ಮಾಡ್ಕೊಂಡು ಮತ್ತೆ
ಹಳೆ ಮಳವಳ್ಳಿಯಲ್ಲಿ ಎಲ್ಲಿ ಅಣ್ಣ? ಆರಾಮ? ಸಬ್ಸ್ಕ್ರೈಬ್ ಮಾಡಿದ್ಯಾ? ಮೇಲೆ ಮೇಲೆ ತೋರಿಸು ಅಣ್ಣ. ಮಳವಳ್ಳಿ.